ಇದರಲ್ಲಿ ಎರಡು ಕಪ್ಪು ಅಕ್ಕಿ ತರಿ ಹಾಕ್ಕೊಂಡಿದ್ದೀನಿ. ಇದನ್ನು ನೀರು ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ಬೆಳಿಗ್ಗೆನೇ ನೆನೆಸಿಡ್ತೀನಿ. ಇದು ರಾತ್ರಿಯನ್ನು ಸ್ವಲ್ಪ ನೀರು ಹಾಕಿ ತೊಳೆದಿದ್ದೀನಿ. ಇದನ್ನು ರುಬ್ಬಬೇಕು ಸಂಜೆ. ಈ ಸಂಜೆ ರುಬ್ಬಬೇಕಾದ್ರೆ ಈ ಅಕ್ಕಿ ತರಿನ ಬೆಳಿಗ್ಗೆನೇ ನೆನೆಸಬೇಕು. ಸ್ವಲ್ಪ ಚೆನ್ನಾಗಿ ನೆನೆದ್ರೆ ಈ ಇಡ್ಲಿ ಚೆನ್ನಾಗಿ ಬರುತ್ತೆ. ಇದನ್ನು ಬೆಳಿಗ್ಗೆನೇ ತೊಳೆದು ನೆನೆಸ್ತೀನಿ. ನೋಡಿ, ಈ ಥರ ಚೆನ್ನಾಗಿ ತೊಳೆದುಬಿಟ್ಟು ನೆನೆಸಿಡಬೇಕು. ಇದು ಸಂಜೆವರೆಗೆ ನೆನಿಲಿ. ಇದಕ್ಕೂ ನೀರು ಹಾಕಿದ್ದೀನಿ. ಇದನ್ನು ರುಬ್ಬಾಕಬೇಕು. ನಿಮಗೆ ಅನ್ನ ಅಳತೆ ಗೊತ್ತಿಲ್ಲ ಅಂದರೆ ಎರಡು ಇದಕ್ಕೆ ಒನ್ ಬೈ ತ್ರೀ ಕಪ್ ಅಕ್ಕಿ ಹಾಕ್ಕೊಂಡು ಬೇಕಾದ್ರೆ ಅನ್ನ ಮಾಡ್ಕೋಬೋದು. ಈ ಈ ರೀತಿ ಚೆನ್ನಾಗಿ ತೊಳೆಯೋದ್ರಿಂದ ಇಡ್ಲಿ ಬಿಳಿಗೆ ಕಸ ಎಲ್ಲ ಹೋಗಿ ಚೆನ್ನಾಗಿ ಬರುತ್ತೆ. ಇದು ಅಕ್ಕಿ ತರಿ ನಾವು ಮನೇಲೇ ಮಾಡಿಸ್ಕೊಂಡಿರೋದು. ಅಕ್ಕಿ ತೊಳೆದ್ಬಿಟ್ಟು ಒಣಗಾಕ್ಬಿಟ್ಟು ಇದು ಸಂಜೆ ರುಬ್ಬೋಣ. ಇನ್ನು ಸಂಜೆವರೆಗೆ ನೆನಿಲಿ ಅಕ್ಕಿ ತರಿ. ಸಂಜೆ ಐದು ಗಂಟೆಲಿ ರುಬ್ತೀನಿ. ನೋಡಿ, ಇವಾಗ ಅನ್ನ ಸಂಜೆ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ರಿಬ ರುಬ್ಬಿಟ್ರೆ ಸಾಕು, ನೀರೇನು ಬೇಡ. ನೀರು ಹಾಕಿ ತೊಳೆದಿದ್ದೀವಲ್ವ, ನೀರೇನು ಬೇಡ, ರುಬ್ಕೊಳ್ತೀನಿ ಇವಾಗ ಅನ್ನ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಮಿಕ್ಸಿ ಜಾ ಮಿಕ್ಸಿ ಜಾರಿಂದ ತೆಗೆದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇದನ್ನು ಕೈಯಲ್ಲಿ ಹಿಂಡಿ ಹಿಂಡಿ ರವೆ ಮಾತ್ರ ತಗೊಂಡು ಅದನ್ನು ಹಾಕ್ತೀನಿ ಈ ಜಾರೊಳಗೆ. ಈ ಪಾತ್ರೆಗೆ ಎರಡೂ ಹಾಕ್ಕೊಳ್ತೀನಿ. ತೆಳ್ಳಗಿರಬಾರ್ದು, ತುಂಬ ಗಟ್ಟಿ ಇರಬೇಕು. ಅದಕ್ಕೆ ನೀರೆಲ್ಲ ತೆಗೆದುಬಿಡ್ತೀನಿ ಇದ್ರದ್ದು. ನೋಡಿ, ರುಬ್ಬಿದ್ದನ್ನ ಅಕ್ಕಿ ತರಿ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇವಾಗ ಎರಡನ್ನೂ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಜಾರ್ ತೊಳೆದು ಒಂದು ತೊಟ್ಟು ಹಾಕ್ತೀನಿ. ತುಂಬ ತೆಳ್ಳಿ ಮಾಡ್ಕೋಬಾರ್ದು. ಇದು ಹಿಟ್ಟು ಗಟ್ಟಿಗೆ ಇರಬೇಕು. ನೋಡಿ, ಇಷ್ಟು ಗಟ್ಟಿ ಇರಬೇಕು ರುಬ್ಬಿರೋದು, ಇಷ್ಟು ಗಟ್ಟಿ ಇರಬೇಕು. ನೋಡಿ, ಬೆಳಗ್ಗೆ ಅಷ್ಟರೊಳಗೆ ನೀರು ಬಿಟ್ಕೊಬಿಡುತ್ತೆ, ಅದಕ್ಕೇ ಇಷ್ಟು ಗಟ್ಟಿ ಇರಲಿ. ಬೆಳಗ್ಗೆವರೆಗೆ ಮುಚ್ಚಳ ಮುಚ್ಚಲಿ ಫರ್ಮೆಂಟೇಷನ್ ಆಗೋಕ್ಕೆ ಬಿಡೋಣ. ಇವಾಗ ನೋಡಿ, ಬೆಳಗ್ಗೆ ಇದು ಸಂಪಣ ಈ ರೀತಿ ಇದೆ, ಸ್ವಲ್ಪ ಗಟ್ಟಿ ಇರಬೇಕು. ಇದಕ್ಕೆ ಚಿಟಿಕೆ ಸೋಡಾ ಹಾಕ್ತೀನಿ. ಅಕ್ಕಿ ತರಿ ಇಡ್ಲಿ ಅಲ್ವಾ, ಸ್ವಲ್ಪ ಸೋಡಾ ಹಾಕಲೇಬೇಕು. ಆಮೇಲೆ ರುಚಿಗೆ ಉಪ್ಪಿನ ಪುಡಿ ಹಾಕ್ತೀನಿ. ನಾನು ಮಸಾಲೆ ಮಾಡ್ತಾಯಿದ್ದೀನಿ. ಮಸಾಲೆ ಇಡ್ಲಿ ಹಾಗೆ ತಿನ್ಕೊಂಬಿಡ್ಬೋದು. ಈರುಳ್ಳಿ, ಕ್ಯಾರೆಟ್ ತುರಿ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಅಮೆರಿಕನ್ ಜೋಳ. ಇದಿಲ್ಲ ಅಂದರೆ ಬೇಕಾದ್ರೆ ಹೆಸರು ಬೇಳೆ, ಕಡಲೆಬೇಳೆ ಏನಾದ್ರು ನೆನೆಸ್ಬಿಟ್ಟು ಹಾಕೋಬೋದು. ಸೋಡಾ, ಉಪ್ಪು ಎಲ್ಲ ಸೇರಿಸಿ, ಈ ಮಸಾಲೆ ಸಾಮಾನೆಲ್ಲ ಸೇರಿಸಿ ಎಲ್ಲ ಮಿಕ್ಸ್ ಮಾಡ್ತೀನಿ. ನೋಡಿ, ಇಷ್ಟು ಗಟ್ಟಿ ಇರಬೇಕು ಸಂಪಣ, ತುಂಬ ತೆಳ್ಳಿ ಮಾಡ್ಕೋಬಾರ್ದು, ಇಷ್ಟು ಗಟ್ಟಿ ಇರಬೇಕು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಇವಾಗ ಈ ಇಡ್ಲಿ ಪ್ಲೇಟ್ಗೆಲ್ಲ ಎಣ್ಣೆ ಹಚ್ಬಿಟ್ಟು ಇಡ್ಲಿ ಬಿಟ್ಟಿದ್ದೀನಿ. ಬಿಟ್ಬಿಟ್ಟು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ, ಐದು ನಿಮಿಷ ಲೋ ಫ್ಲೇಮಲ್ಲಿ ಸ್ಟವ್ ಆನ್ ಮಾಡಿಟ್ಟು ಬೇಯಿಸ್ತೀನಿ. ನೋಡಿ, ಇಡ್ಲಿ ಈ ರೀತಿ ಬೆಂದಿದೆ.
ಇದನ್ನು ಹಾಗೆ ತಿನ್ಬಿಡ್ಬೋದು, ನೆಂಚ್ಕೊಳ್ಳೋಕೆ ಏನು ಬೇಡ. ಬೇಕಾದರೆ ಚಟ್ನಿ ಮಾಡ್ಕೋಬೋದು, ಯಾವ್ದಾದ್ರು ಗೊಜ್ಜು ಮಾಡ್ಕೋಬೋದು. ನಾನಿವತ್ತು ಎ ಎಮ್ ಸಿ ಕುಕ್ವೇರಲ್ಲಿ, ಇದು ಎ ಎಮ್ ಸಿ ಕುಕ್ವೇರಲ್ಲಿ ಸೀಮೆ ಬದನೆಕಾಯಿ ಮತ್ತು ಕಾರ್ನ್ ಹಾಕಿ ಗೊಜ್ಜು ಮಾಡ್ಕೊಂಡಿದ್ದೀನಿ. ಇವಾಗ ಸರ್ವ್ ಮಾಡಿಕೊಡ್ತೀನಿ ನೋಡಿ. ಈ ರೀತಿ ಸರ್ವ್ ಮಾಡಿ ಕೊಡೋದು ತುಂಬ ಚೆನ್ನಾಗಿರುತ್ತೆ. ಎಷ್ಟು ವೈಟಿಗೆ ಬಂದೈತೆ ನೋಡಿ ಇಡ್ಲಿಗಳು, ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಮಾಡಿಸಿರೋ ಅಕ್ಕಿ ತರೀಲಿ ಈ ರೀತಿ ಮಾಡಿಕೊಂಡು ತಿನ್ನಿ. ಇಲ್ಲಿ ಒಂದು ಲೋಟ ಅವರೆಕಾಳು ತೊಗೊಂಡಿದ್ದೀನಿ, ಒಂದು ಐದು ಹಸಿಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಂತೆ ನಿಮಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇಲ್ಲಿ ಹೊನ್ಗನೆ ಸೊಪ್ಪು ತೊಳೆದು ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಅಷ್ಟು ಹಾಕ್ಬಿಟ್ಟು ಇವಾಗ ನೀರು ಹಾಕ್ತೀನಿ ಇದಕ್ಕೆ. ಈ ಅವರೆಕಾಳು ಜೊತೆ ಕುಕ್ಕರ್ಗೆ ಹಾಕ್ಬಿಟ್ಟು ನೀರು ಹಾಕೋಣ. ಮೂರು ಲೋಟದಷ್ಟು ನೀರು ಹಾಕಿದ್ದೀನಿ. ನಮಗೆ ಸಾಂಬಾರು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಬೇಕಾದ್ರೆ ನೀರು ಹಾಕ್ಕೊಂಡು ಹೆಚ್ಚಿಸ್ಕೋಬೋದು. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಳ್ಳೋಣ. ಹಸಿ ಕಾಳು ಸೊಪ್ಪಲ್ವ, ಬೇಗ ಬೇಯ್ಕೊಳ್ಳುತ್ತೆ. ನೋಡಿ, ಅವರೆಕಾಳು ಸೊಪ್ಪು ಬೆಂದಿರೋದು ಮುಚ್ಚಳ ತೆಗೆದಿದ್ದೀನಿ. ಇದರಲ್ಲಿ ಹಸಿಮೆಣಸಿನ್ಕಾಯಿ ಐದು ಬೇಯಿಸೋಕ್ಕೆ ಹಾಕಿದ್ದೆ, ಅದನ್ನು ಎತ್ಕೊಂಡಿದ್ದೀನಿ ತಣ್ಣಗಾದ್ಮೇಲೆ. ಇಲ್ಲಿ ಬೆಂದಿರೋ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಸೊಪ್ಪು ಕಾಳು, ತೆಂಗಿನಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ತೊಳೆದಿದ್ದೀನಿ ಅದನ್ನು. ಉಪ್ಪು ಮತ್ತು ಮೆಣಸು, ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ನೋಡಿ, ರುಬ್ಬ ಹಾಕಿದ್ದೀನಿ. ನಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ಮಾಡ್ಕೋಬೇಕು. ನೀರು ಹಾಕ್ಕೊಂಡು ಜಾರೆಲ್ಲ ತೊಳೆದು ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ಸ್ಟವ್ ಆನ್ ಮಾಡಿ ಕುದಿಸೋಣ. ಈ ರೀತಿ ಚೆನ್ನಾಗಿ ಕುದಿಸ್ಬಿಟ್ರೆ ಸಾಂಬಾರು ರೆಡಿಯಾಗಿದೆ. ಇವಾಗ ಇದು ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ತಿನ್ಬೋದು. ಯಾಕೆಂದರೆ ರುಬ್ಬಾಕಿದ್ದೀವಲ್ವ, ಚಪಾತಿಗೂ ತಿನ್ಬೋದು. ನಾನು ಮಧ್ಯಾಹ್ನ ಅನ್ನಕ್ಕೆ ಮಾಡ್ಕೊಂಡಿದ್ದೀನಿ, ರಾತ್ರಿಗೆ ಮುದ್ದೆ ಮಾಡ್ಕೊಳ್ತೀನಿ. ಕೆಂಪಕ್ಕಿ ಅನ್ನ ಮಾಡ್ಕೊತಾ ಇದ್ದೀನಿ. ಇದು ಒಳ್ಳೇದು ಹೆಲ್ತ್ಗೆ ಅಂದ್ಬಿಟ್ಟು ಇವತ್ತು ರಾತ್ರಿಗೆ ಮುದ್ದೆ ಮಾಡ್ಕೊತೀನಿ. ಒಂದು ನಿಂಬೆಹಣ್ಣಿನ ರಸ ತೊಗೊಂಡಿದ್ದೀನಿ. ಇವಾಗ ಈ ಸಾಂಬಾರ್ಗೆ ಹಾಕೋಣ. ನಾವು ಹುಳಿ ಹಾಕಿಲ್ಲ ಅಲ್ವಾ, ಅದಕ್ಕೆ ನಿಂಬೆ ರಸ ಹಾಕ್ಕೋಬೇಕು, ಚೆನ್ನಾಗುತ್ತೆ ನಿಂಬೆ ರಸ ಹಾಕೋದು. ಇವಾಗ ಅನ್ನ ಮಾಡಾದ್ಮೇಲೆ ಸರ್ವ್ ಮಾಡ್ಕೋತೀನಿ.